ಐದು, ಎಂಟು, ಒಂಬತ್ತನೇ ತರಗತಿಯ ಪರೀಕ್ಷೆಗಳು ಇದಾವಾ ಇಲ್ವಾ ಅನ್ನುವಂತಹ ಗೊಂದಲದಲ್ಲಿ ಇದೀಗ ವಿದ್ಯಾರ್ಥಿಗಳು ಮತ್ತವರ ಪೋಷಕರು ಗೊಂದಲಕ್ಕೀಡಾಗಿದ್ದಾರೆ. ಇನ್ನು ಆ, ಈ ಮುಂಚೆ ಎರಡು ಎಕ್ಸಾಮ್ಗಳನ್ನ ತೆಗೆದುಕೊಳ್ಳಲಾಗಿದೆ ಇವರುಗಳಿಗೆ. ಅಂದ್ರೆ ಐದು, ಎಂಟು, ಒಂಬತ್ತನೇ ಕ್ಲಾಸಿನ ಅಥವಾ ಒಂಬತ್ತನೇ ತರಗತಿಯ ವಿದ್ಯಾರ್ಥಿಗಳಿಗೆ ಈಗಾಗಲೇ ಎರಡೆರಡು ಪರೀಕ್ಷೆಗಳು ಮುಗ್ದು ಹೋಗಿದೆ. ಪಬ್ಲಿಕ್ ಎಕ್ಸಾಮ್ ಅನ್ನ ಅನೌನ್ಸ್ ಮಾಡಲಾಗಿತ್ತು, ಆ ಪ್ರಕಾರ ಎಕ್ಸಾಮ್ಗಳನ್ನ ನಡೆಸಲಾಗಿತ್ತು. ಎರಡು ಪರೀಕ್ಷೆಗಳ ನಂತರ ಶಿಕ್ಷಣ ಇಲಾಖೆಯಿಂದ ಇದಕ್ಕೆ ತಡೆ ಬಂತು. ಅಂದ್ರೆ ಸುಪ್ರೀಂ ಕೋರ್ಟ್ ಮಕ್ಕಳಿಗೆ, ಅಂದ್ರೆ ಐದು, ಎಂಟು, ಒಂಬತ್ತು, ಹನ್ನೊಂದನೇ ತರಗತಿಯ ಮಕ್ಕಳಿಗೆ ಪಬ್ಲಿಕ್ ಎಕ್ಸಾಮ್ ಬೇಡ ಅನ್ನುವಂತಹ ಆದೇಶವನ್ನ ಹೊರಡಿಸಿದ ನಂತರ, ಅದಕ್ಕೆ ತಡೆಯನ್ನ ಒಡ್ಡಿದ ನಂತರ ಇಂತಹದೊಂದು ನಿರ್ಧಾರಕ್ಕೆ ಮುಂದಾಗಿತ್ತು ಶಿಕ್ಷಣ ಇಲಾಖೆ. ಇದಾದ ನಂತರ ಈಗ ಮಕ್ಕಳು ಎಕ್ಸಾಮ್ಸ್ ಇದಾವಾ ಇಲ್ವಾ, ಇದೇನು ಹಾಗಿದ್ರೆ ಯಾವಾಗಿದೆ ಅನ್ನುವಂತಹ ಪ್ರಶ್ನೆಗೆ ಉತ್ತರವನ್ನ ಹುಡುಕಾಡ್ತಾ ಇದ್ದಾರೆ. ಆದ್ರೆ ಈ ಪ್ರಶ್ನೆ ಇನ್ನೂ ಕೂಡ ಪ್ರಶ್ನೆಯಾಗಿ ಉಳಿದುಕೊಂಡಿದೆ. ಯಾರು ಕೂಡ ಇದಕ್ಕೆ ಸ್ಪಷ್ಟವಾದ ಉತ್ತರವನ್ನ ಕೊಟ್ಟಿಲ್ಲ. ಹೀಗಾಗಿ ಇದಕ್ಕೆಲ್ಲ ಯಾವಾಗ ಉತ್ತರ ಕೊಡುತ್ತೆ ಅನ್ನೋದನ್ನ ಕಾದ್ ನೋಡ್ಬೇಕಾಗಿದೆ. ಈಗಾಗಲೇ ಎಲ್ರಿಗೂ ಕೂಡ ಎರಡೆರಡು ಎಕ್ಸಾಮ್ ಮುಗ್ದಿರೋ ಕಾರಣದಿಂದಾಗಿ ಐದನೇ ತರಗತಿ ಇನ್ನು ಎರಡು ಪರೀಕ್ಷೆಗಳಾಗಬೇಕು ಮತ್ತು ಎಂಟು ಮತ್ತು ಒಂಬತ್ತನೇ ತರಗತಿಯ ಇನ್ನು ನಾಲ್ಕು ವಿಷಯಗಳ ಪರೀಕ್ಷೆಗಳು ನಡಿಬೇಕಾಗಿದೆ. ಅದು ನಡೆಸ್ತಾರಾ ಅಥವಾ ಹಾಗೆ ಪಾಸ್ ಔಟ್ ಮಾಡ್ತಾರಾ ನೋಡ್ಬೇಕಾಗಿದೆ.